ಶೀಘ್ರದಲ್ಲೇ ಅಂಜುಮನ್ ಸಂಸ್ಥೆ ವತಿಯಿಂದ ಉಮ್ಮೀದ್ ಪೋರ್ಟಲ್ನಲ್ಲಿ ವಕ್ಫ್ ಆಸ್ತಿ ನೋಂದಣಿ ಕಾರ್ಯಾಗಾರ. ನರಗುಂದ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರ ಕಾರ್ಯಕಾರಿಣಿ ಸಮಿತಿ ಸಭೆಯು ಸೋಮವಾರ ಸಂಸ್ಥೆಯ ಕಾರ್ಯಾಲಯದಲ್ಲಿ ಜರುಗಿತು. ಸಂಸ್ಥೆಯ ಅಧ್ಯಕ್ಷರಾದ ಮಹೀಂ ಐಪಿ ಚಂದೂನವರವರು ಸಭೆಯ ಅಧ್ಯಕ್ಷತೆ ವಹಿಸಿದರು. ಸಂಸ್ಥೆಯ ಅಭಿವೃದ್ಧಿಪಡಿಸಲು ಬಡ ಜನರಿಗೆ ಸಹಾಯ ಹಸ್ತ ಮಾಡುವುದರೊಂದಿಗೆ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಕೆಲಸವನ್ನು ಅಂಜುಮನ್ ಸಂಸ್ಥೆ ಮಾಡುತ್ತಾ ಬಂದಿದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಿಗಾಗಿ ಸರ್ಕಾರದಿಂದ ಸಿಗುವ ಯೋಜನೆಗಳನ್ನು ಸಂಸ್ಥೆಗೆ ತರುವುದರ ಬಗ್ಗೆ ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚಿಸಲಾಯಿತು.
ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ನಿರ್ದೇಶಕರ ಈ ಏನು 2025 ಅಮೆಂಡ್ಮೆಂಟ್ ವಕ್ಫ್ ಮಂಡಳಿದ ಈ ಜಾರಿಯಾಗಿದಲ್ಲ, ಅದರಲ್ಲಿ ನಮ್ಮ ನರಗುಂದ ಅಂಜುಮನ್ ಇಸ್ಲಾಂ ಕಮಿಟಿ ಮೊನ್ನೆ ದಿನ ಗದಗ ಜಿಲ್ಲಾ ಹಾಗೂ ಧಾರವಾಡ ಜಿಲ್ಲಾದ ಈ ಸಭೆಯಲ್ಲಿ ನಾವು ಭಾಗವಹಿಸಿದ್ವಿ. ಆ ಭಾಗವಹಿಸಿದಲ್ಲಿ ವಕ್ಫ್ ಮಂಡಳಿಯ ಜಿಲ್ಲಾ ವಕ್ಫ್ ಅಧಿಕಾರಿಗಳು ಅವರು ನಿರ್ದೇಶನ ನೀಡಿದ್ದು, ನರಗುಂದದ ವಕ್ಫ್ ಸಂಸ್ಥೆಗಳ ಯಾವ್ಯಾವ ಇದಾವೋ ಅವುಗಳನ್ನೆಲ್ಲ ಈ ಉಮೀದ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಾದಂಥ ಈ ಅನಿವಾರ್ಯತೆ ಹಾಗೂ ಒಂದು ನಮ್ಮದು ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಈ ಸಭೆಯಲ್ಲಿ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಗೆ ಸಂಬಂಧಪಟ್ಟಂಥ ಯಾವುದೇ ಆಸ್ತಿಗಳಿದ್ರೂ ಸಹಿತ, ಹೋಗಿದ್ರೂ ಸಹಿತ, ಅವುಗಳನ್ನು ಹಿಂದೆ ಏನು ನಾವು ಆಸ್ತಿ ಅವುಗಳಿಗೆ ಸಂಬಂಧಪಟ್ಟಂತ ಇದ್ರೂ ಸಹಿತ ಅವುಗಳನ್ನು ಉತ್ತಾರವಾಗಿ ನಮಗೆ ವಕಫಲ್ಲಿ ನೋಂದಿರಬೇಕು. ನೋಂದಿತ್ತಂತ ಅವೆಲ್ಲವನ್ನು ನಾವು ಇದರಲ್ಲಿ ಪೋರ್ಟಲ್ನಲ್ಲಿ ಹಾಕಬೇಕಂತ ಒಂದು ಈ ಕಾರ್ಯ ಪ್ರಾರಂಭಿಸಿದ್ದೇವೆ. ಹಾಗಾಗಿ ನಮ್ಮ ನಿರ್ದೇಶಕ ಮಂಡಳಿ ತಾವೆಲ್ಲರೂ ಈ ಒಂದು ಅಂಜುಮನ್ ಇಸ್ಲಾಂ ಕಮಿಟಿಯ ವಕ್ಫ್ ಸಂಸ್ಥೆ ಇರ್ತಕ್ಕಂಥ ಆಸ್ತಿಗಳನ್ನು ಈ ಪೋರ್ಟಲ್ನಲ್ಲಿ ನೋಂದಣಿ ಮಾಡೋಕ್ಕೆ ತಮ್ಮೆಲ್ಲರೂ ಹಾಗೂ ನಾವೆಲ್ಲರೂ ಒಮ್ಮತದಿಂದ ಅದನ್ನು ಅಪ್ಲೋಡ್ ಮಾಡೋಕ್ಕೆ ತೀರ್ಮಾನಿಸಿದ್ದೇವೆ.
ಅದರ ಜೊತೆಗೆ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ನಿರ್ದೇಶನದನ್ವಯ ವಕ್ಫ್ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಆಸ್ತಿಗಳನ್ನು ವಕ್ಫ್ ಇಲಾಖೆಯ ಉಮೀದ್ ಪೋರ್ಟಲ್ನಲ್ಲಿ ನೋಂದಣಿ ಮಾಡುವ ಬಗ್ಗೆ ನರಗುಂದ್ ವಕ್ಫ್ ಸಂಸ್ಥೆಯ ಎಲ್ಲ ಮುತುವಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ಗದಗ ಜಿಲ್ಲಾ ವಕ್ಫ್ ಮಂಡಳಿಯಿಂದ ಒಂದು ದಿನದ ತರಬೇತಿ ಕಾರ್ಯಾಗಾರ ನಡೆಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ನರಗುಂದನ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳನ್ನು, ಈ ತಾಲೂಕಿನ ನರಗುಂದ ತಾಲೂಕಿನ ವಕ್ಫ್ ಸಂಸ್ಥೆಗಳನ್ನು ಈಗೇನು ಮಸೀದ್ ಆಗಿರ್ಬೋದು, ಕಬ್ರಸ್ತಾನ ಆಗಿರ್ಬೋದು, ಖಾನ್ಕಾ ಆಗಿರ್ಬೋದು, ಈದ್ಗಾಗಳಾಗಿರ್ಬೋದು, ಇವೆಲ್ಲವನ್ನು ವಕ್ಫ್ ಸಂಸ್ಥೆಯಲ್ಲಿ ಇವು ಏನು RC registration ಆಗಿರ್ತಾವಲ್ಲ, ಅವುಗಳನ್ನೆಲ್ಲವೂ ನಾವು ಈ ಉಮ್ಮೀದ್ ಪೋರ್ಟಲ್ ಆ್ಯಪ್ನಲ್ಲಿ ನಾವು ಅಪ್ಲೋಡ್ ಮಾಡಬೇಕಾದಂಥ ಈ ಕಾರ್ಯವನ್ನು, ಇದನ್ನು ಜಾಗೃತಿ ಸಭೆ ಅಂತ ಒಂದು ಮಾಡ್ಬೇಕಂತ ನಾವು ಅಂಜುಮನ್ ಕಮಿಟಿಯಿಂದ ನಾವು ತೀರ್ಮಾನಿಸಿದ್ದೀವಿ. ಅಂಜುಮನ್ ಇಸ್ಲಾಂ ಕಮಿಟಿ ನಾವು ತೀರ್ಮಾನಿಸಿದ್ದೀವಿ. ಹಾಗಾಗಿ ನಾವು ಈ ದಿನಾಂಕ ಈಗ ಇನ್ನೊಂದು 2 ದಿನದಲ್ಲಿ ನಾನು ಪ್ರಕಟಗೊಳಿಸ್ತೀನಿ. ನನ್ನ ನಿರ್ದೇಶಕ ಮಂಡಳಿ ವತಿಯಿಂದ ನಾನು ಇವತ್ತು ನಾನು ಪ್ರಕಟ ಮಾಡಿಸ್ತೀನಿ. ಹಾಗಾಗಿ ಜಾಗೃತ ಸಭೆ ಇನ್ನು ಕೆಲವೇ ದಿನಗಳಲ್ಲಿ ನಾವು ಜಾಗೃತಿ ಸಭೆ ಹಮ್ಮಿಕೊಳ್ಳಲಿದ್ದೇವೆ. ಗದಗ ಜಿಲ್ಲಾ ವಕ್ಫ್ ಬೋರ್ಡ್ ಹಾಗೂ ನರಗುಂದ ತಾಲೂಕು ಅಂಜುಮನ್ ಇಸ್ಲಾಂ ಕಮಿಟಿ ಈ ಸಹಯೋಗದಲ್ಲಿ ನಾವು ಈ ಜಾಗೃತಿ ಸಭೆ ಮಾಡಬೇಕಂತ ಈ ಸಭೆಯಲ್ಲಿ ನಾವು ತೀರ್ಮಾನಿಸಿದ್ದೀವಿ. ದಿನಾಂಕ ಸದ್ಯದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ನಾವು ದಿನಾಂಕ ಪ್ರಕಟಿಸ್ತೀವಿ. ಹಾಗಾಗಿ ಎಲ್ಲ ಮುತುವಲ್ಲಿಗಳು ಶ್ರದ್ಧಾಭಕ್ತಿಪೂರ್ವವಾಗಿ ಈ ಅಲ್ಲಾನ ಪ್ರಾಪರ್ಟಿಗಳನ್ನು ಈ ವಕ್ಫ್ ಬೋರ್ಡಲ್ಲಿ ಏನು ನಾವು ನೋಂದಣಿ ಮಾಡಬೇಕಾಗತ್ತಲ್ಲ ಈ ಪೋರ್ಟಲ್ನಲ್ಲಿ ಪ್ರಾಮಾಣಿಕವಾಗಿ ಇದನ್ನು ನಾವು ಆದಷ್ಟು ಬೇಗ, ಇದರ ಅಂತಿಮ ಕೊನೆಯ ದಿನಾಂಕ ಡಿಸೆಂಬರ್ 6, ಡಿಸೆಂಬರ್ 6 ಅಂತ ಘೋಷಣೆ ಆಗಿದೆ. ಹಾಗಾಗಿ ನಾವು ಅದಕ್ಕಿಂತ ಪೂರ್ವದಲ್ಲಿ ಆದಷ್ಟು ನಮ್ಮ ನರಗುಂದ ತಾಲೂಕಿನ ಸಮಸ್ತ ಇವು ವಕ್ಫ್ ಸಂಸ್ಥೆಗಳ ಆಸ್ತಿಗಳ ಎಲ್ಲವನ್ನು ನಾವು ಈ ಉಮ್ಮೀದ್ ಪೋರ್ಟಲ್ನಲ್ಲಿ ನಾವು ಹಾಕಕ್ಕೆ ಜಾಗೃತಿ ಸಭೆಯನ್ನು ನಾವು ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಗೆ ನಾವು ಜಾಗೃತಿ ಸಭೆ ದಿನಾಂಕ ತಿಳಿಸಿರ್ತೇವೆ. ಎಲ್ಲ ಮುತುವಲ್ಲಿಗಳು ಈ ಸಭೆಯಲ್ಲಿ ಪಾಲ್ಗೊಳ್ಬೇಕಂತ ತಮ್ಮೆಲ್ಲರಿಗೂ ಹೇಳುತ್ತಾ.
ಈ ಸಭೆಯಲ್ಲಿ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ಅಮ್ಜದ್ ಅಹ್ಮದ್ ಖಾಜಿ, ಭಾಷೆಸಾಬ್ ಪಠಾಣ್, ಮಾಬುಸಾಬ್ ಹಂಪಿಹೊಳಿ, ಅಯೂಬ್ ಖಾನ್ ಪಠಾಣ್, ಸಂಸ್ಥೆಯ ಖಜಾಂಚಿ ಮೊಹಮ್ಮದ್ ರಸೂಲ್ ದೌಲತ್ದಾರ್ ಮತ್ತು ಕಲಂದರ್ ಮಾಲ್ದಾರ್, ಹಜ್ರತ್ ಅಲಿ ನಾಲ್ಬಂದ್, ಹುಸೇನ್ ಸಾಬ್ ಮಕಾಂದಾರ್, ಇಮಾಮ್ ಸಾಬ್ ನದಾಫ್, MD Arbaaz ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ.